ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಗುರುಚರಿತ್ರೆ ಪಾರಾಯಣ ಮಾಡೋಣ ಇವತ್ತು 23ನೇ ಅಧ್ಯಾಯ. ಕಳೆದ ವಾರ 22 ಮುಗ್ದಿದೆ, ಈ ವಾರ 23. ನೋಡಿ, ಗುರುಗಳನ್ನು ನಂಬಿ, ಭಕ್ತಿಯಿಂದ ನಂಬಿ, ಅವನು ನಮ್ಮನ್ನು ಕೈ ಬಿಡಲ್ಲ ಅನ್ನೋ ಒಂದು ದೃಢ ನಂಬಿಕೆಯಿಂದ ನಂಬಿದರೆ ಖಂಡಿತ ಗುರುಗಳು ನಮಗೆ ಒಳ್ಳೆಯದನ್ನು ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಎಷ್ಟೋ ಜನ ಮೋಸ ಹೋಗ್ತಾ ಇದ್ದಾರೆ. ಎಲ್ಲ ಡೊಂಬಿ ಬಾಬಾಗಳು, ಡೊಂಬಿ ಗುರುಗಳನ್ನೆಲ್ಲ ನಂಬಿ ಮೋಸ ಹೋಗ್ತಾ ಇದ್ದಾರೆ. ನಾವು ಯಾಕೆ ಅಂಥವರನ್ನು ನಂಬಬೇಕು? ಒಂದು ಗುರುಗಳಲ್ಲಿ ನಂಬಿಕೆ ಇಟ್ಟು ಭಕ್ತಿಯಿಂದ ದತ್ತಾತ್ರೇಯನನ್ನು ಪೂಜಿಸದೆ ಆದಲ್ಲಿ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗತ್ತೆ. ದಯವಿಟ್ಟು ಅಂಥ ಡೊಂಬಿ ಬಾಬಾಗಳಿಗೆ ಕಾಲುಗೆಲ್ಲ ಹೋಗಿ ಬೀಳೋದು ಬದಲು ಭಗವಂತನ ಚರಣಗಳನ್ನು ನೀವು ನಂಬಿ ಗುರುಚರಿತ್ರೆಯನ್ನು ಓದಿ, ಅವನು ಕೇಳಿದ್ದನ್ನು ಖಂಡಿತ, ನೀವು ಒಳ್ಳೆಯದನ್ನು ಕೇಳಿದರೆ ಖಂಡಿತ ಕೊಡ್ತಾನೆ, ಕೆಟ್ಟದನ್ನು ಕೇಳಿದರೆ ಖಂಡಿತ ಕೊಡೋದಿಲ್ಲ. ನೀವು ಆ ಬೇರೆ ಬೇರೆ ಯಾರನ್ನೂ ನಂಬೋ ಬದಲು ಗುರುಗಳನ್ನು ಭಕ್ತಿಯಿಂದ ನಂಬಿ ಈ ಗುರುಚರಿತ್ರೆನ ಕೇಳಿ, ಇಲ್ಲ ನಿಮಗೆ ಸಾಧ್ಯವಾದರೆ ಪಾರಾಯಣ ನೀವೇ ಮಾಡಿ. ಸಪ್ತಾಹ ಪಾರಾಯಣದಿಂದ ಸಕಲ ಕಷ್ಟಗಳು ನಿವಾರಣೆ ಆಗುತ್ತೆ. ನಿಮ್ಮ ಕಷ್ಟಗಳನ್ನು ಸಹಿಸುವಂಥ ಶಕ್ತಿಯನ್ನು ಕೂಡ ಭಗವಂತ ಕೊಡ್ತಾನೆ. ಆ ಕಷ್ಟ, ದೊಡ್ಡ ಕಷ್ಟ ಬರೋದು ಸಣ್ಣ ಕಷ್ಟದಲ್ಲಿ ಹೋಗೋ ಥರ ಆಗುತ್ತೆ. ದಯವಿಟ್ಟು ಅಂಥ ಡೊಂಬಿ ಬಾಬಾಗಳನ್ನು ನಂಬ್ದಿರ, ಗುರುಚರಿತ್ರೆಯನ್ನು ನಂಬಿ, ಗುರುಗಳನ್ನು ನಂಬಿ, ದತ್ತಾತ್ರೇಯನನ್ನು ನಂಬಿ. ಆಯಿತಾ? ಈಗ 23ನೇ ಅಧ್ಯಾಯ ಪ್ರಾರಂಭ ಮಾಡೋಣ. ಸಿದ್ಧಮುನಿಗಳು ನಾಮಧಾರಕನಿಗೆ ಶ್ರೀ ಗುರುಮಹಿಮೆಯನ್ನು ಹೇಳಲು ಮುಂದುವರಿಸಿದರು. ಬರಡೆಮ್ಮೆ ಹಾಲು ಕರೆದ ಸಂಗತಿಯು ಊರಲ್ಲೆಲ್ಲ ಹಬ್ಬಿ ಗ್ರಾಮಾಧಿಕಾರಿಗೂ ಮುಟ್ಟಿತು. ಬ್ರಾಹ್ಮಣನು ಇನ್ನು ಮೇಲೆ ಹಾಲು ಕೊಡುವ ಎಮ್ಮೆಯನ್ನು ಭಾರ ಹೊರಲು ಕೊಡಲಲ್ಲೇ ಎಂದನು. ಸುದ್ದಿ ತಿಳಿದ ಆ ಗ್ರಾಮಾಧಿಕಾರಿಯು ಊರಿನ ಹಿರಿಯರೊಡನೆ ಶ್ರೀ ಗುರುಗಳಿದ್ದಲ್ಲಿಗೆ ಬಂದು ನಮಸ್ಕರಿಸಿ ನಿಂತನು. ಶ್ರೀಗಳು, ಗ್ರಾಮವಾಸಿಗಳೇ, ನಾವು ವಿರಕ್ತರು, ಏನು ಬಂದ ವಿಷಯ ಎಂದರು. ಗ್ರಾಮಾಧಿಕಾರಿಯು, ಗುರುದೇವ, ತಾವು ನಿಂತ ನೆಲವೇ ಪುಣ್ಯಕ್ಷೇತ್ರ, ತಮ್ಮನ್ನು ತ್ರಿಮೂರ್ತಿ ಸ್ವರೂಪರೆಂದು ಹೇಳುತ್ತಾರೆ. ಭಕ್ತಜನ ಪೋಷಕರಾದ ತಾವು ಇಲ್ಲಿಯೇ ನೆಲೆಸಿ ಭಕ್ತರನ್ನು ಉದ್ಧರಿಸಿರೆಂದು ಬೇಡುತ್ತೇನೆ. ತಮಗಾಗಿ ಮಠವೊಂದನ್ನು ನಾವು ಕಟ್ಟಿಸಿಕೊಡುತ್ತೇವೆ ಎಂದು ಭಕ್ತಿಯಿಂದ ಪ್ರಾರ್ಥಿಸಿದನು. ಶ್ರೀಗಳು ಅವರ ಭಕ್ತಿಗೆ ಮೆಚ್ಚಿ, ಅಂತೆಯೇ ಆಗಲಿ, ನಾವು ಇನ್ನು ಮುಂದೆ ಪ್ರತ್ಯಕ್ಷವಾಗಿ ಭಕ್ತರಿಗೆ ಅನುಗ್ರಹ ಮಾಡುತ್ತೇವೆ ಎಂದು ಅಪ್ಪಣೆ ಕೊಡಿಸಿದರು. ಆ ಗ್ರಾಮದ ನಿವಾಸಿಗಳು ಶ್ರೀಗಳನ್ನು ವೈಭವದಿಂದ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡಿ ಊರಿನೊಳಗೆ ಕರೆತಂದು ಭವ್ಯವಾದ ಅಶ್ವತ್ಥಮರದ ಎದುರಿನಲ್ಲಿದ್ದ ಮನೆಯೊಂದರಲ್ಲಿ ಇಳಿಸಿದರು. ಪ್ರಶಾಂತವಾದ ಅಶ್ವತ್ಥಮರವಿರುವ ಈ ಮನೆಯು ತಮ್ಮ ವಾಸಕ್ಕೆ ಯೋಗ್ಯವಾಗಿದೆ ಎಂದು ಗುರುಗಳು ನಿರ್ಧರಿಸಿ ಅಲ್ಲಿ ನಿಂತರು. ಆಗ ಇದ್ದಕ್ಕಿದ್ದಂತೆ ಭಯಾನಕವಾದ ಶಬ್ದವಾಗಿ ಬ್ರಹ್ಮರಾಕ್ಷಸನೊಬ್ಬ ಅಶ್ವತ್ಥ ವೃಕ್ಷದಿಂದ ಕಾಣಿಸಿಕೊಂಡನು. ಶ್ರೀ ಗುರುಗಳು ಮುಂದೆ ನಿಂತು ಭಕ್ತಿಯಿಂದ ನಮಿಸಿದ ಆ ರಾಕ್ಷಸನು, ಗುರುವರಿಯ, ತಮ್ಮ ದರ್ಶನದಿಂದ ನನ್ನ ಪಾಪಗಳು ಸುಟ್ಟು ಹೋದವು, ನನಗೆ ಕೃಪೆ ಮಾಡಿ ಅನುಗ್ರಹಿಸಿ ಎಂದು ಪ್ರಾರ್ಥಿಸಿದನು. ಶ್ರೀಗಳು ತಮ್ಮ ಕಮಂಡಲದಿಂದ ತೀರ್ಥವನ್ನು ಪ್ರೋಕ್ಷಿಸಿ ಅಭಯ ನೀಡಿ, ಚಿಂತಿಸದಿರು, ನೀನು ಕೃಷ್ಣಾ ಸಂಗಮದಲ್ಲಿ ಸ್ನಾನ ಮಾಡಿದರೆ ನಿನ್ನ ರಾಕ್ಷಸತ್ವ ತೊಲಗುತ್ತದೆ, ಮತ್ತೆ ನಿನಗೆ ಪುನರ್ಜನ್ಮವಿರುವುದಿಲ್ಲ ಎಂದು ಆಶೀರ್ವದಿಸಿದರು.
ಬ್ರಹ್ಮರಾಕ್ಷಸನು ಕೃಷ್ಣಾ ತೀರಕ್ಕೆ ಹೋಗಿ ಸ್ನಾನ ಮಾಡಿ ಗುರುಸ್ಮರಣೆ ಮಾಡಿದ ನಂತರ ಅವರ ರಾಕ್ಷಸ ದೇಹ ತೊಲಗಿ ಬಂಗಾರದಂತೆ ಹೊಳೆಯುವ ದೇಹ ಬಂದು ಮುಕ್ತಿ ಪಡೆದನು. ಶ್ರೀ ಗುರುಗಳು ಗ್ರಾಮಸ್ಥರಿಗೆ ಫಲಮಂತ್ರಾಕ್ಷತೆ ನೀಡಿ ಅನುಗ್ರಹಿಸಿದರು. ಅಂದಿನಿಂದ ಆ ಮನೆಯೇ ಗಾಣಗಾಪುರದ ಮಠವಾಯಿತು. ತಮ್ಮ ನಿತ್ಯಾಹನಿಕಗಾಗಿ ಸಂಗಮಕ್ಕೆ ಅವರು ಹೋಗಿ ಬರುತ್ತಿದ್ದರು. ಜನರು ನಿತ್ಯವೂ ಅವರನ್ನು ದರ್ಶನ ಮಾಡಿ ಅವರೊಂದಿಗೆ ಸಂಗಮ ಸ್ನಾನ ಮಾಡಿ ಕೃತಾರ್ಥರಾಗುತ್ತಿದ್ದರು. ಹೀಗೆ ಶ್ರೀ ಗುರು ಮಹಿಮೆಯು ಎಲ್ಲ ಕಡೆಗೂ ಪುಷ್ಪದ ಸುವಾಸನೆಯಂತೆ ಹರಡಿತು. ಇಂತಿರುವಾಗ ಕುಂಸಿ ಎಂಬ ಗ್ರಾಮದಲ್ಲಿ ಮೂರು ವೇದಗಳನ್ನು ತಿಳಿದ ನರಸಿಂಹೋಪಾಸಕನಾಗಿದ್ದ ತ್ರಿವಿಕ್ರಮ ಭಾರತಿ ಎಂಬ ಕರ್ಮಠನಾದ ಬ್ರಾಹ್ಮಣನಿದ್ದನು. ಆತನು ಕೇವಲ ಮಾನಸ ಪೂಜೆಯಲ್ಲಿ ನಿರತನಾಗಿ ವಿಗ್ರಹ ಪೂಜೆಯನ್ನು ಅಲ್ಲಗೆಳೆಯುತ್ತಾ ಪಾಂಡಿತ್ಯ ಗರ್ವದಿಂದ ಮೆರೆಯುತ್ತಿದ್ದನು. ಗಾಣಗಾಪುರದಲ್ಲಿನ ಯತಿಗಳು ಕಪಟ ಸನ್ಯಾಸಿಗಳೆಂದು ಜನರನ್ನು ಮೋಸಪಡಿಸುತ್ತಿದ್ದಾರೆಂದು ಅಪಪ್ರಚಾರ ಮಾಡುತ್ತಿದ್ದನು. ಇದು ನರಸಿಂಹ ಸರಸ್ವತಿ ಸ್ವಾಮಿಗಳ ಜ್ಞಾನದೃಷ್ಟಿಯಿಂದ ಗೋಚರವಾಯಿತು. ಮುಂದೆ ಕೆಲವು ಅದ್ಭುತ ಸಂಗತಿಗಳು ನಡೆದವು ಎಂಬುದಲ್ಲಿಗೆ ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳಿದ ಬ್ರಹ್ಮರಾಕ್ಷಸನಿಗೆ ಮೋಕ್ಷಪ್ರಾಪ್ತಿ ಎಂಬ ಶ್ರೀ ಗುರುಚರಿತ್ರೆಯ 23ನೇ ಅಧ್ಯಾಯ ಸಂಪೂರ್ಣವಾಯಿತು. ಸರ್ವೇ ಜನ ಸುಖಿನೋ ಭವಂತು.